ಬಾನಿನ ಹನಿಯು ಧರೆಯಿಂದ ಪುಟಿದು ಕಾರಂಜಿ ಭುವಿ ಸೇರಿದೆ. ಸೋತ ಹೃದಯ ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಬಯಕೆ ಮರೆವೆ ಹೃದಯ ತಡಿವೆ, ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ she stole my heart away. Just ಮಾತ್ ಮಾತಲ್ಲಿ she took my breath away. Oh.
Sir, ನಾವೀಗ ಎರಡನೇ ಗುಹಾದ ದೇವಾಲಯದ ಮುಂಭಾಗದಲ್ಲಿ ನಿಂತಿದ್ದೀವಿ. ನಮಗೆ ಎದುರುಗಡೆಗೆ ಒಂದು ಬೆಟ್ಟ ಕಾಣಿಸುತ್ತೆ, ಉತ್ತರದ ಬೆಟ್ಟ. ಇದೇ ಚಾಲುಕ್ಯರ ಕೋಟೆ, ಚಾಲುಕ್ಯ ಫೋರ್ಟ್. ನಮಗೆ ಎದುರುಗಡೆ ಕಾಣಿಸ್ ಕಾಣಿಸ್ತಕ್ಕಂಥ ಬೆಟ್ಟದಲ್ಲಿ ಒಟ್ಟು ಐವತ್ತೆರಡು ಬಂಡೆಗಳು ಸಿಗ್ತವೆ, ಬಿಡಿ ಬಿಡಿಯಾಗಿ ಐವತ್ತೆರಡು ಬಂಡೆಗಳು. ಇದಕ್ಕೆ ಬಾವನ್ ಬಂಡೆ ಅಂತಲೂ ಕೂಡ ಕರೀತಾರೆ, ಬಾವನ್ ಬಂಡೆ ಬೆಟ್ಟ ಅಂತ ಕರೀತಾರೆ. ನೋಡಿ, ಚಾಲುಕ್ಯ ಅರಸರು ಎಷ್ಟೊಂದು ಸರಳ ವಾಸ್ತು ತಜ್ಞರಂದರೆ ಇರೋ ನೈಸರ್ಗಿಕ ಸಂಪತ್ತನ್ನು ಬಳಸ್ಕೊಂಡು ಕೋಟೆ ಗೋಡೆಯನ್ನಾಗಿ ಮಾರ್ಪಾಡು ಮಾಡ್ಕೊತಾರೆ. ನಾವು ಬೇರೆ ಅರಸರನ್ನು ನೋಡ್ತಾ ಹೋದರೆ, ಉದಾಹರಣೆಗೆ ಈಗ ವಿಜಯನಗರ ಅರಸರು, ಬಿಜಾಪುರ ಆದಿಲ್ ಶಾಹಿಗಳನ್ನೆಲ್ಲ ನೋಡ್ತಾ ಹೋದರೆ ಬೇರೆ ಕಡೆಯಿಂದ ವಸ್ತುಗಳನ್ನು ರಫ್ತು ಮಾಡ್ಕೊಂಬಂದು ಕೋಟೆ ಗೋಡೆಯನ್ನು ನಿರ್ಮಾಣ ಮಾಡೋದಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳನ್ನು ಮಾಡಿದ್ದನ್ನು ನಾವು ನೋಡ್ತೀವಿ, ಶ್ರಮ ವಹಿಸಿದ್ದನ್ನು ನಾವು ನೋಡ್ತೀವಿ. ಆದರೆ ಚಾಲುಕ್ಯ ಅರಸರು ಇರೋ ನೈಸರ್ಗಿಕ ಸಂಪತ್ತನ್ನು ಬಳಸ್ಕೊತಾರೆ. ಎಕ್ಸಾಂಪಲ್, ನಿಮಗೆ ಅಲ್ಲಿ ಒಂದು ಬಂಡೆ ಒಂದು ಬಂಡೆ ಗ್ಯಾಪಲ್ಲಿ ವಾಲ್ ಕಾಣಿಸುತ್ತೆ ನೋಡಿ, ಅಲ್ಲಿ ಕಾಣಿಸುತ್ತೆ, ಅಲ್ಲಿ ಕಾಣಿಸುತ್ತೆ, ಅಲ್ಲಿ ಕಾಣಿಸುತ್ತೆ. ಆ ರೀತಿ ಗ್ಯಾಪ್ ಇದ್ದಲ್ಲಿ ವಾಲ್ಗಳನ್ನು ನಿರ್ಮಾಣ ಮಾಡಿಕೊಂಡು ಇದನ್ನು ಭದ್ರಕೋಟೆಯನ್ನಾಗಿ ಮಾರ್ಪಾಡು ಮಾಡ್ಕೊತಾರೆ. ಕ್ರಿಸ್ತ ಶಕ ಐದು ನೂರ ನಲವತ್ತ್ಮೂರರಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡ್ಕೊಂಬಿಟ್ಟು ಇದನ್ನು ಭದ್ರಕೋಟೆಯನ್ನಾಗಿ ಮಾರ್ಪಾಡು ಮಾಡ್ಕೊಂಡಿದ್ದೀವಿ ಅಂತೇಳಿ ಅಲ್ಲಿ ಒಂದನೇ ಅರಸನ ಕಾಲಕ್ಕೆ ಶಾಸನ ಸಿಗುತ್ತೆ ನಮಗೆ. ಇದೇ ಚಾಲುಕ್ಯರ ಕೋಟೆ. ಅಲ್ಲಿ ಮೇಲ್ಗಡೆ ಕಾಣಿಸ್ತಕ್ಕಂಥ ದೇವಾಲಯ ಮೇಘನ ಶಿವಾಲಯ. ಆ ಮೇಘನ ಶಿವಾಲಯದ ಮುಂಭಾಗದಲ್ಲಿ ಚಾಲುಕ್ಯರ ಭವ್ಯವಾದ ಅರಮನೆ ಇತ್ತು ಅಂತ ಹೇಳ್ತಾರೆ. ಆ ಅರಮನೆ ಸಂಪೂರ್ಣವಾಗಿ ಶ್ರೀಗಂಧದ ಕಟ್ಟಿಗೆಯಿಂದ ಕೂಡಿತ್ತು. ಅದನ್ನು ಪಲ್ಲವರ ದಾಳಿಯಲ್ಲಿ ಸುಟ್ಟಾಕ್ತಾರೆ ಅಂತ. ಸದ್ಯಕ್ಕೆ ಅರಮನೆಯದು ಯಾವ ಕುರುಗಳು ಅಲ್ಲಿ ನಮಗೆ ಲಭ್ಯ ಇಲ್ಲ. ಅದು ಮೇಲ್ಗಡೆ ಕಾಣಿಸ್ತಕ್ಕಂಥ ದೇವಾಲಯ ಮೇಘನ ಶಿವಾಲಯ, ಇದು ಕೆಳಗನ ಶಿವಾಲಯ, ಅಪ್ಪರ್ ಶಿವಾಲಯ, ಲೋವರ್ ಶಿವಾಲಯ. ಇನ್ನು ಇಲ್ಲಿ ಮಧ್ಯಭಾಗದಲ್ಲಿ ಎರಡು ಮಂಟಪ ಕಾಣಿಸುತ್ತೆ ನಮಗೆ, ಜೋಡು ಅಂತಸ್ತಿನ ಮಂಟಪ. ಅದಕ್ಕೆ ರಾಜಾರಾಣಿ ಮಂಟಪ ಅಂತ ಕರೆಯೋದು. ಅಲ್ಲೆಲ್ಲ ರಾಜಾರಾಣಿ ಕುತ್ಕೊಂಡು ಇಡೀ ಪ್ರದೇಶವನ್ನು ವೀಕ್ಷಣೆ ಮಾಡ್ತಿದ್ರು ಅಂತ ಹೇಳ್ತಾರೆ. ಇನ್ನು ಆ ಕಡೆ ರೌಂಡ್ ಶೇಪಲ್ಲಿ ಕಾಣಿಸುತ್ತಲ್ಲ ಸರ್ ಲಾಸ್ಟ್ ಎಡ್ಜಿಗೆ, ಅದು ವೀಕ್ಷಣಾಲಯ. ಅಲ್ಲಿಂದ ನಿಂತು ನೋಡಿದರೆ ಇಡೀ ಬಾದಾಮಿಯನ್ನು ನಾವು ನೋಡ್ಬೋದು ವಿಹಂಗಮ ನೋಟದಲ್ಲಿ. ಆ ಕಡೆ ಕೊನೆಗೆ ಒಂದು ಟೆಂಪಲ್ ಕಾಣಿಸುತ್ತೆ, ಅದಕ್ಕೆ ಮಾಲಗಿತ್ತಿ ಶಿವಾಲಯ ಅಂತ ಕರೆಯೋದು. ಇಲ್ಲಿ ನಮಗೆ ಕೆರೆ ದಂಡೆ ಮೇಲೆ ಎದುರುಗಡೆಗೆ ಒಂದು ದೇವಸ್ಥಾನ ಕಾಣಿಸುತ್ತೆ, ಇದಕ್ಕೆ ಯಲ್ಲಮ್ಮನ ಟೆಂಪಲ್ ಅಂತ ಕರೀತಾರೆ. ಇನ್ನಲ್ಲೇ ಆ ಆಲದ ಮರ ಹಿಂಭಾಗದಲ್ಲಿ ಒಂದು ರೆಡ್ ಬಿಲ್ಡಿಂಗ್ ಕಾಣಿಸುತ್ತಲ್ಲ ನಿಮಗೆ, ಅದೇ ಮ್ಯೂಸಿಯಮ್ಮು, ಪುರಾತತ್ವ ವಸ್ತು ಸಂಗ್ರಹಾಲಯ. ಇಲ್ಲೆಲ್ಲ ಉತ್ಖನನ ಮಾಡಿದಂಥ ಸಂದರ್ಭದೊಳಗೆ ಸಿಕ್ಕಂಥ ಅವಶೇಷಗಳನ್ನು ಆ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ನೀವು ಆ ಕಡೆ ಹೋದರೆ ನೋಡ್ಕೊಂಬರ್ಬೋದು. ಇನ್ನು ಆ ಕಡೆ ಕಾಣಿಸ್ತಕ್ಕಂಥ ದೇವಾಲಯ, ಆ ಕೆರೆ ದಂಡೆ ಮೇಲೆ ಕಾಣಿಸ್ತಕ್ಕಂಥ ದೇವಾಲಯ, ಇದಕ್ಕೆ ಪೂರ್ವ ಭೂತನಾಥ ದೇವಾಲಯ ಅಂತ ಕರೆಯೋದು. ಅಂದರೆ ಪೂರ್ವ ದಿಕ್ಕಿನಿಗೆ ಇರೋ ಕಾರಣಕ್ಕಾಗಿ ಇದಕ್ಕೆ ಪೂರ್ವ ಭೂತನಾಥ ದೇವಾಲಯ ಅಂತ ಕರೆಯೋದು. ಆ ಕಡೆ ಗಾರ್ಡನಲ್ಲಿ ಒಂದು ದೇವಸ್ಥಾನ ಕಾಣಿಸುತ್ತೆ, ಅದಕ್ಕೆ ಉತ್ತರ ಭೂತನಾಥ ದೇವಾಲಯ ಅಂತ ಕರೆಯೋದು. ಇವೆಲ್ಲವೂ ಕೂಡ ಶಿವನಿಗೆ ಸಂಬಂಧಪಟ್ಟ ದೇವಾಲಯಗಳೇ. ಅಂದರೆ ವಿಕ್ರಮಾದಿತ್ಯನ ನಂತರ ಬಂದಂಥ ಅರಸರು ಶೈವಕ್ಕೆ ಕನ್ವರ್ಟ್ ಆಗ್ತಾರಂತೆ. ಸರಿ, ಈ ಕೆರೆ ಆರನೇ ಶತಮಾನದಲ್ಲಿ ಚಾಲುಕ್ಯ ಅರಸರು ರಚನೆ ಮಾಡಿಕೊಂಡಂಥ ಕೆರೆ. ಇದೇ ಕೆರೆಯ ನೀರನ್ನು ಅವರು ಕುಡಿಯೋದಕ್ಕೆ, ಸ್ನಾನ ಮಾಡೋದಕ್ಕೆ, ದೇವಾಲಯದ ಬಳಕೆಗಾಗಿ ಬಳಸ್ತಾ ಇದ್ರು ಅಂತ. ನೋಡಿ, ಚಾಲುಕ್ಯರ ಕಾಲಕ್ಕೆ ನಿರ್ಮಾಣ ಆಗಿರ್ತಕ್ಕಂಥ ಎಲ್ಲ ದೇವಾಲಯಗಳು ಅತ್ಯಂತ ವಾಸ್ತುಬದ್ಧವಾಗಿದ್ದವು ಅಂತ ಹೇಳ್ತಾರೆ. ಹಾಗಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಈ ಮೂರು ಕ್ಷೇತ್ರಗಳಲ್ಲಿ ರಚನೆ ಆಗಿರ್ತಕ್ಕಂಥ, ಅಂದರೆ ಐಹೊಳೆ, ಬಾದಾಮಿ, ಪಟ್ಟದಕಲ್ಲಲ್ಲಿ ರಚನೆ ಆಗಿರ್ತಕ್ಕಂಥ ಎಲ್ಲ ದೇವಾಲಯಗಳಿಗೆ ಅತ್ಯಂತ ವಾಸ್ತುಬದ್ಧ. ಹಾಗಾಗಿ ಇವತ್ತಿಗೂ ಕೂಡ ನಾವು ಚಾಲುಕ್ಯರ ಕಾಲಕ್ಕೆ ರಚನೆ ಆಗಿರ್ತಕ್ಕಂಥ ದೇವಾಲಯಗಳಿಗೆ the cradle of Hindu temple architecture ಅಂತ ಕರೀತಾರೆ. ಅಂದರೆ ವಾಸ್ತುಶಿಲ್ಪಕಲೆಗಳ ತೊಟ್ಟಿಲು ಅಂತ ಬಾದಾಮಿ ಚಾಲುಕ್ಯರ ನಾಡು ಅಂತೇಳಿ. ಹಾಗಾಗಿ ಇಲ್ಲಿ ಈ ಕೆರೆಯನ್ನು ರಚನೆ ಮಾಡಿರೋ ಉದ್ದೇಶನೂ ಅಷ್ಟೇ. ನೋಡಿ, ಇವತ್ತಿಗೂ ಕೂಡ ನಾವು ಯಾವುದೇ ಹಿಂದೂ ದೇವಾಲಯಗಳನ್ನು ನೋಡಬೇಕಾದ್ರೆ ಆ ಕೆರೆ ಪಕ್ಕ ಅಥವಾ ನದಿ ಪಕ್ಕ ಕಟ್ಟಿರೋದನ್ನು ಹೆಚ್ಚಾಗಿ ನೋಡ್ತೀವಿ. ನಮಗೆ ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ನದಿ ಸಿಗುತ್ತೆ, ಮಲಪ್ರಭಾ ನದಿ. ಆ ನದಿ ದೂರ ಇರೋ ಕಾರಣಕ್ಕಾಗಿ ಈ ಕೆರೆಯನ್ನು ಇವರು ರಚನೆ ಮಾಡ್ಕೊತಾರೆ. ಇದೇ ಕೆರೆ ನೀರನ್ನು ಅವ್ರು ಕುಡಿಯೋದಕ್ಕೆ, ಸ್ನಾನ ಮಾಡೋದಕ್ಕೆ, ದೇವಾಲಯದ ಬಳಕೆಗಾಗಿ ಬಳಸ್ತಾ ಇದ್ರು. ಈ ಕೆರೆ ನೀರಿಗೆ ಔಷಧಿ ಗುಣ ಇತ್ತು ಅಂತ ಹೇಳ್ತಾರೆ. ಅಂದರೆ ಈ ಕೆರೆ ನೀರು ಹೊರಗಡೆ ಯಾವುದು ತಂದುಬಿಟ್ಟಿರೋದಲ್ಲ ಸರ್, ಮಳೆಗಾಲದಲ್ಲಿ ಮಳೆ ಆದಂಥ ಸಂದರ್ಭದೊಳಗೆ ಆ ಬೆಟ್ಟ ಗುಡ್ಡಗಳಿಂದ ಹರಿದು ಬಂದು ಇಲ್ಲಿ ಶೇಖರಣೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಕೆರೆ ನೀರಿಗೆ ಔಷಧಿ ಗುಣ ಇತ್ತು ಅಂತ. ಈ ಕೆರೆ ನೀರನ್ನು ಕುಡಿಯೋದ್ರಿಂದ, ಸ್ನಾನ ಮಾಡೋದ್ರಿಂದ ರೋಗಾಣುಗಳು ಹೋಗ್ತಿದ್ವು ಅಂತ ಹೇಳ್ತಾರೆ. ಈಗೇನಾದ್ರೂ ನಾವು ಅಪ್ಪಿ ತಪ್ಪಿ ಕುಡಿದ್ರೆ ಬರಬಾರ್ದು ರೋಗಗಳು ಎಲ್ಲ ಬರ್ತವೆ. ಹಾಗೆಲ್ಲ ಬಟ್ಟೆ ತೊಳಿತಾ ಇದ್ರೆ, ಸ್ನಾನ ಮಾಡ್ತಾಯಿದ್ರೆ, ಗಲೀಜು ಮಾಡ್ತಾಯಿದ್ರೆ ಸದ್ಯಕ್ಕೆ ಇದು ಕುಡಿಯೋದಕ್ಕೆ ಯೋಗ್ಯವಾಗಿಲ್ಲ. ಆಮೇಲೆ ಈ ಕೆರೆಯನ್ನು ಎಷ್ಟೊಂದು ಪರ್ಫೆಕ್ಟ್ ಪ್ಲಾನಲ್ಲಿ ಕಟ್ಟಿದಾನೆ ಅಂದರೆ ಚಾಲುಕ್ಯ ಅರಸರು ಸರ್, ಆ ದೇವಾಲಯದ ಕೊನೆ ಮೆಟ್ಲವರೆಗೂ ನೀರು ಬಂತು ಅಂದರೆ, ಆ ಭೂತನಾಥ ದೇವಾಲಯದ ಕೊನೆ ಮೆಟ್ಲವರೆಗೂ ನೀರು ಬಂತು ಅಂದರೆ ಆಟೋಮೆಟಿಕ್ಕಾಗಿ ನೀರು ಹೊರಗಡೆ ಬರುತ್ತೆ. ಅದು ಯಾವುದು ಗೇಟ್ ಸಿಸ್ಟಮ್ ಇಲ್ಲ ಇಲ್ಲಿ. ಆದರೆ ಹೆಚ್ಚಿಗೆ ನೀರನ್ನು ತಡೆ ಹಿಡಿಬೇಕು ಅನ್ನೋ ಪ್ರಶ್ನೆ ಇಲ್ಲ, ಅಥವಾ ನೀರನ್ನು ಬೇಗ ಖಾಲಿ ಮಾಡ್ಬೇಕು ಅನ್ನೋ ಪ್ರಶ್ನೆಯೂ ಇಲ್ಲ. Automatic system. ಆ ದೇವಾಲಯದ ಕೊನೆ ಮೆಟ್ಲಿಗೆ ನೀರು ಬಂತು ಅಂದರೆ ಇಲ್ಲಿಂದ ನೀರು ಹೊರಗಡೆ ಹೋಗುತ್ತೆ. ಇದು ಮುಂದೆ ಬನಶಂಕರಿ ಪಕ್ಕದಲ್ಲಿ ಬರುವ ಸರಸ್ವತಿ ಹಳ್ಳದಿಂದ ಹಿಡಿದು ಮಲಪ್ರಭಾ ನದಿಗೆ ರೀಚ್ ಆಗುತ್ತೆ. ಅಷ್ಟೊಂದು ಪ್ಲಾನಲ್ಲಿ ಕಟ್ಟಿರ್ತಕ್ಕಂಥ ಕೆರೆ ಇದು. ಇದಕ್ಕೆ ಅಗಸ್ತ್ಯ ತೀರ್ಥ ಅಂತ ಕರೆಯೋದು. ಇಲ್ಲೊಂದು ಇಸ್ಲಾಮಿಕ್ ಆರ್ಕಿಟೆಕ್ಚರ್ ಇದೆ
ಹ್ಞೂ ಸರ್, ಏನಿದು?
ಸರ್. ಇದು ಬಿಜಾಪುರ ಆದಿಲ್ ಶಾಹಿ ಕಾಲಕ್ಕೆ ಅವನ ರಾಯಭಾರಿ ಬರ್ತಾನೆ ಇಲ್ಲಿಗೆ, ಮಲ್ಲಿಕ್ ಅಬ್ದುಲ್ ಅಜೀಜ್ ಅಂತೇಳಿ. ಮಲ್ಲಿಕ್ ಯಾಕೂಫನ ಮಗ ಮಲ್ಲಿಕ್ ಅಬ್ದುಲ್ ಅಜೀಜ್ ಬಂದಾಗ ಅವನ ಹೆಂಡತಿ ಇಲ್ಲಿ ತೀರೋಗ್ತಾಳೆ. ಅವನ ಹೆಂಡತಿ ಹೆಸರು ಶೈನಾ ಬೇಬಿ. ಅವಳಿಗೋಸ್ಕರ ಅಲ್ಲಿ ಗೋರಿಯನ್ನು ಕಟ್ತಾನೆ ಅವನು. ಕೊನೆಗೆ ಅವನು ಇಲ್ಲೇ ತೀರೋಗ್ತಾನೆ, ಅವನ ಗೋರಿನೂ ಇಲ್ಲೇ ನಿರ್ಮಾಣ ಆಗಿರತಕ್ಕಂಥದ್ದು. ಇದು ಹದಿನೇಳನೇ ಶತಮಾನದ ಸ್ಮಾರಕ ಸರ್. ಇನ್ನು ಈ ಕಡೆ ಕಾಣಿಸ್ತಕ್ಕಂಥದ್ದು ನ್ಯಾಚುರಲ್ cave ಸರ್. ಇದು ತನ್ನಿಂದೆ ತಾನೇ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದು ಯಾರು ಕೊರೆದಿಲ್ಲ, ಮಾಡಿಲ್ಲ, ಇದು ನ್ಯಾಚುರಲ್ ಆಗಿ ಫಾರ್ಮೇಷನ್ ಆಗಿರ್ತಕ್ಕಂಥದ್ದು. ನಾಲ್ಕು ಗುಹಾಂತರ ದೇವಾಲಯಗಳನ್ನು ಕೊರೆದು ನಿರ್ಮಾಣ ಮಾಡಿದ್ದಾರೆ, ಇದು ನ್ಯಾಚುರಲ್ ಆಗಿ ಇರತಕ್ಕಂಥದ್ದು.
She took my breath away. Oh.
ಗುಹಾಂತರ ದೇವಾಲಯದ ಮುಂಭಾಗದಲ್ಲಿ ನಿಂತಿದ್ದೀವಿ. ನಮಗೆ ಇಲ್ಲಿ ಅಧಿಷ್ಠಾನದಲ್ಲಿ ಘನಶಿಲ್ಪಗಳನ್ನು ನಾವು ನೋಡ್ಬೋದು. ಎರಡು ಕಡೆ ಶಿಲ್ಪಗಳನ್ನು ರಚನೆ ಮಾಡಿದ್ದಾರೆ. ನಾವು ಎರಡು ಘನಶಿಲ್ಪಗಳನ್ನು ಗಮನಿಸಿದಾಗ ನಮಗೆ ಇವತ್ತಿನ ದಿನಮಾನಗಳಲ್ಲಿ ಕಂಡುಬರ್ತಕ್ಕಂಥದ್ದು ಏನಂದರೆ, ಒಂದು ಕಡೆಗೆ ಆಧುನಿಕ ನೃತ್ಯದ ಭಂಗಿಗಳನ್ನು ನೋಡಿದರೆ ಇನ್ನೊಂದು ಕಡೆಗೆ ಕ್ಲಾಸಿಕಲ್ ಡ್ಯಾನ್ಸ್ ನೃತ್ಯದ ಭಂಗಿಗಳನ್ನು ನೋಡ್ಬೋದು, ಸಾಂಪ್ರದಾಯಿಕ ನೃತ್ಯದ ಭಂಗಿಗಳನ್ನು. ಈ ಕಡೆ ನಮಗೆ ದೇವಾಲಯದ ಬಲಭಾಗದಲ್ಲಿ ಎಲ್ಲ ಕ್ಲಾಸಿಕಲ್ ಡ್ಯಾನ್ಸ್ ಅಂದರೆ ಸಾಂಪ್ರದಾಯಿಕ ನೃತ್ಯದ ಭಂಗಿಗಳನ್ನು ನೋಡಿದರೆ, ಎಡಭಾಗದಲ್ಲಿ ನಮಗೆ ಆಧುನಿಕ ನೃತ್ಯದ ಭಂಗಿಗಳನ್ನು ನೋಡ್ತೀವಿ. ಈಗ ಕೆಲವೊಂದಿಷ್ಟು ಫಿಲ್ಮ್ ಸ್ಟಾರ್ಸ್ ಅಂದರೆ ಈಗ ಕೊರಿಯೋಗ್ರಾಫರ್, ಡ್ಯಾನ್ಸ್ ಕೊರಿಯೋಗ್ರಾಫರ್ ಅವರೆಲ್ಲ ಒಂದಿಷ್ಟು ಖ್ಯಾತ ನಟರಿಗೆ ಈ ಸ್ಟೆಪ್ಸನ್ನ ಸಿಗ್ನೇಚರ್ ಸ್ಟೆಪ್ಪಾಗಿ ಮಾಡಿದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಎಕ್ಸಾಂಪಲ್ ನಿಮಗೆ ಇಲ್ಲಿ ಕಾಣಿಸುತ್ತೆ, ಚಿರಂಜೀವಿ ಈ ಸ್ಟೆಪ್ಪನ್ನು ಬಳಸಿರೋದನ್ನು ನಾವು ನೋಡ್ತೀವಿ, ಕಾಣಿಸುತ್ತಾ ಸರ್? ಆಮೇಲೆ ಹೃತಿಕ್ ರೋಷನ್ ಕಹೋನ ಪ್ಯಾರದಾಗ ಪಿಕ್ಚರ್ದೊಳಗೆ ಈ ಈ ಸ್ಟೆಪ್ನ ಯೂಸ್ ಮಾಡಿದ್ದನ್ನು ನಾವು ನೋಡ್ತೀವಿ. ಆಮೇಲೆ ಇಲ್ಲಿ ಗಗನಂ ಸ್ಟೈಲ್ ಇದೆ. ಆಮೇಲೆ ಉಪೇಂದ್ರ ಬಳಸ್ತಕ್ಕಂಥ ಸ್ಟೆಪ್ಪು ಇಲ್ಲಿ ಕಾಣಿಸುತ್ತೆ ನಮಗೆ. ಅಂದರೆ ಕೆಲವೊಂದಿಷ್ಟು ಕೊರಿಯೋಗ್ರಾಫರ್ ಈ ದೇವಸ್ಥಾನಗಳಿಗೆ ಭೇಟಿ ನೀಡಿದಂಥ ಸಂದರ್ಭ ಇವನ್ನೆಲ್ಲ ಘನಶಿಲ್ಪಗಳನ್ನ ನೋಡ್ಕೊಂಡ್ಬಿಟ್ಟು ತಮ್ಮ ಒಂದು ಆ ಇದರಲ್ಲಿ ಅವನ್ನೆಲ್ಲ ಬಳಸ್ಕೊಂಡಿದ್ದನ್ನು ನಾವು ನೋಡ್ಬೋದು. ಇವೆಲ್ಲ ಆಧುನಿಕ ಶಿಲ್ಪದ ಆಧುನಿಕ ನೃತ್ಯದ ಶಿಲ್ಪಗಳನ್ನು ನಾವು ಈ ಬದಿ ನೋಡಿದರೆ ಆ ಕಡೆ ಸಾಂಪ್ರದಾಯಿಕ ನೃತ್ಯದ ಶಿಲ್ಪಗಳನ್ನು ನಾವು ನೋಡ್ಬೋದು. ಇವಕ್ಕೆಲ್ಲ ಘನಶಿಲ್ಪಗಳು ಅಂತ ಕರೆಯೋದು.
ಸರ್, ಇದು ಸ್ಯಾಂಡ್ ಕಲ್ಲು, ಹಿಂಗಾಗಿ ಅದು ಸ್ವಲ್ಪ ಮುಖ ಗಿಖ ಎಲ್ಲ ಹಾಳಾಗಿರ್ಬೋದು.
ಸ್ಯಾಂಡ್ ಸ್ಟೋನ್ಸ್. ಹೌದು ಹೌದು ಸರ್, ಹೌದು. ಇದು ಮರಳು ಮಿಶ್ರಿತ ಶಿಲೆ ಆಗಿರೋದ್ರಿಂದ ಈ ಶಿಲೆಗೆ ಜಾಸ್ತಿ ಮಳೆ ನೀರಾಗಲಿ, ಬಿಸಿಲಾಗಲಿ, ಗಾಳಿ ಆಗಲಿ ಬಡಿತಾ ಹೋದರೆ ಕಲ್ಲು ಕರಗುತ್ತೆ.
ಹಾಂ,
ಅದೇ ಕಾರಣಕ್ಕಾಗಿ ನಾಲ್ಕು ಗುಹಾಂತರ ದೇವಾಲಯಗಳನ್ನು ಚಾಲುಕ್ಯರಸರು ಉತ್ತರಾಭಿಮುಖವಾಗಿ ರಚನೆ ಮಾಡಿರ್ತಕ್ಕಂಥದ್ದು.
ಬಿಸಿಲು ಬರಲ್ಲ.
ಹಾಂ ಸರ್, ಯಾವುದೇ ಕಾರಣಕ್ಕೂ ಈ ದೇವಾಲಯಗಳಿಗೆ ಗಾಳಿ, ಮಳೆ, ಬಿಸಿಲು ಬೀಳಬಾರ್ದು ಅನ್ನೋ ಕಾರಣಕ್ಕಾಗಿ ಎಲ್ಲ ದೇವಾಲಯಗಳನ್ನು ಉತ್ತರಾಭಿಮುಖವಾಗಿ ರಚನೆ ಮಾಡ್ತಾರೆ.
ಕರೆಕ್ಟ್, ಸ್ಟಾಪ್ ಮಾಡಿ.
ಈಗ ಬಂದಿರೋದು ಎರಡನೇ ಗುಹಾಂತರ ದೇವಾಲಯ. ಆ ಮುಖಮಂಟಪದ ಭಾಗದಲ್ಲಿ ಇದ್ದೀವಿ. ಇದು ಎರಡನೇ ಗುಹಾಂತರ ದೇವಾಲಯ ಆಗಿದ್ದರಿಂದ ವೈಷ್ಣವ ಗುಹೆ ಅಂತ ಕರೆಯೋದು. ಇಲ್ಲಿ ಬರ್ತಕ್ಕಂಥ ಬಹುತೇಕ ಎಲ್ಲ ಶಿಲ್ಪಗಳು ವಿಷ್ಣುವಿಗೆ ಸಂಬಂಧಿಸಿದ್ದು. ಇದೇ ಶಿಲ್ಪಗಳು ಮೂರನೇ ಗುಹೆಯಲ್ಲಿ ಕೂಡ ರಿಪೀಟ್ ಆಗುತ್ತೆ, ನಾನು ಅಲ್ಲಿ ತೋರಿಸ್ತೀನಿ. ಇಲ್ಲಿ ನಮಗೆ ಎದುರುಗಡೆ ಕಾಣಿಸ್ತಕ್ಕಂಥ ಶಿಲ್ಪ ವಿಷ್ಣುವಿನ ಐದನೇ ಅವತಾರ, ವಾಮನ ಅವತಾರ ಅಥವಾ ತ್ರಿವಿಕ್ರಮ ಅವತಾರ ಅಂತಲೂ ಕೂಡ ಕರೀತಾರೆ. ಇಲ್ಲಿ ನಮಗೆ ಮಹಾವಿಷ್ಣು ಕಂಡ್ರೆ ಇಲ್ಲಿ ವಾಮನ ರೂಪದಲ್ಲಿ ವಾಮನ ವಿಗ್ರಹ ಕಾಣಿಸುತ್ತೆ. ಇಲ್ಲಿ ಬಲಿಚಕ್ರವರ್ತಿ ರಾಜ ಇದ್ದಾನೆ, ಅವನ ಗುರುಗಳು ಶುಕ್ರಾಚಾರ್ಯ, ಬಲಿಚಕ್ರವರ್ತಿ ರಾಜನ ಮಂತ್ರಿ ಮಂಡಲ, ಬಲಿಚಕ್ರವರ್ತಿ ರಾಜನ ಹೆಂಡತಿ ವಿಂಧ್ಯಾವಳಿ, ಇದು ಬಲಿಚಕ್ರವರ್ತಿ ರಾಜನ ಮಗ ನಮುಚಿ. ನೋಡಿ, ಬಲಿಚಕ್ರವರ್ತಿ ರಾಜನನ್ನು ನಾವು ಹೆಚ್ಚಾಗಿ ಗುರುತಿಸಿರೋದು ತುಂಬ ದುರಾಶೆವುಳ್ಳ ಅರಸ ಅಂತ, ರಾಕ್ಷಸ ರಾಜ ಅಂತೆಲ್ಲ ಕರೀತಾರೆ. ಎಷ್ಟರ ಮಟ್ಟಿಗೆ ಅವ್ನು ದುರಾಸೆ ಇರುತ್ತಂದರೆ ಇಡೀ ಭೂಮಂಡಲ ತನ್ನ ಕಪಿ ಮುಷ್ಟಿಯಲ್ಲಿರುತ್ತೆ. ದುರಾಸೆಗೊಳಪಟ್ಟು ದೇವಲೋಕವು ನನ್ನ ಮುಷ್ಟಿಯಲ್ಲಿರಲಿ, ಎಲ್ಲ ದೇವಾನುದೇವತೆಗಳನ್ನ ನಾ ಹೇಳ್ಕೊಂಡಂಗೆ ನಾ ಹೇಳ್ದಂಗೆ ಕೇಳ್ಕೊಂಡಿರಲಿ ಅನ್ನೋ ಕಾರಣಕ್ಕಾಗಿ ಇವನು ದುರಾಸೆಗೊಳಪಟ್ಟು ಹೋಮ ಹವನಗಳನ್ನು ಆರಂಭ ಮಾಡ್ತಾನೆ. ಅದೊಂದು ಹೋಮವನ್ನ ಹವನ ಅಂದರೆ ಯಜ್ಞ ಯಾಗಾದಿಗಳನ್ನು ಆರಂಭ ಮಾಡ್ಬೇಕಾದ್ರೆ ಒಂದು ಪ್ರತಿಜ್ಞೆ ಮಾಡ್ತಾನೆ, ಯಾರೇನೇ ಕೇಳಿದ್ರು ಈ ಸಂದರ್ಭದೊಳಗೆ ನಾ ಕೊಟ್ಟು ಬಿಡ್ತೀನಿ ಅಂತೇಳಿ.
ಆ ಸಮಯವನ್ನು ಸದುಪಯೋಗ ಮಾಡಿಕೊಂಡು ಆಗ ಇವನು ಹೋಮವನ್ನು ಆರಂಭ ಮಾಡಿದಾಗ ಎಲ್ಲ ದೇವಾನುದೇವತೆಗಳು ವಿಷ್ಣುವಿನ ಬಳಿ ಹೋಗಿ ಪ್ರಾರ್ಥನೆ ಮಾಡ್ಕೋತಾರಂತೆ. ಅಂದರೆ ಹೇಗಾದರೂ ಮಾಡಿ ಬಲಿಚಕ್ರವರ್ತಿ ರಾಜನಿಂದ ನಮ್ಮನ್ನು ರಕ್ಷಿಸು, ದೇವಲೋಕವನ್ನು ಉಳಿಸ್ಕೊಡು ಅಂತ ಕೇಳ್ಕೊಂಡಾಗ ವಿಷ್ಣು ದೇವಲೋಕವನ್ನು ಉಳಿಸೋಗೋಸ್ಕರ ವಾಮನ ಅವತಾರವನ್ನು ತಾಳ್ತಾನೆ. ವಾಮನ ಅವತಾರ ತಾಳಿ ಬಲಿಚಕ್ರವರ್ತಿ ರಾಜನ ಬಳಿ ಬಂದು ಮೂರು ಹೆಜ್ಜೆ ಭೂಮಿಯನ್ನು ದಾನವಾಗಿ ಕೇಳ್ತಾನೆ. ಇವನು ಯಜ್ಞ ಯಾಗಾದಿಗಳನ್ನು ಮಾಡುವಂಥ ಸಂದರ್ಭದೊಳಗೆ ಇವನು ಬಂದು ಮೂರು ಹೆಜ್ಜೆ ಭೂಮಿಯನ್ನು ದಾನವಾಗಿ ಕೇಳಿದಾಗ ಅವನು ಧಾರಾಳವಾಗಿ ಕೊಡೋದಕ್ಕೆ ಸಿದ್ಧ ಆಗ್ತಾನೆ. ಸಿದ್ಧ ಆಗಿಬಿಟ್ಟು ಆ ದಾನವನ್ನು ಅಧಿಕೃತವಾಗಿ ಕೊಡಬೇಕಂತ ಹೇಳ್ಬಿಟ್ಟು ತನ್ನ ಗುರುಗಳಾದಂಥ ಶುಕ್ರಾಚಾರ್ಯರ ಮಧ್ಯಸ್ಥಿಕೆಯಲ್ಲಿ ತಂದು ಶುಕ್ರಾಚಾರ್ಯರ ಸಮ್ಮುಖದಲ್ಲಿ ಮಾತು ಕೊಡೋದಕ್ಕೆ ಮುಂದಾಗ್ತಾರೆ. ಆಗ ಶುಕ್ರಾಚಾರ್ಯರು ತಮ್ಮ ಕೈಯಲ್ಲಿರ್ತಕ್ಕಂಥ ಕಮಂಡಲದಿಂದ ಕೈ ಮೇಲೆ ನೀರನ್ನು ಸುರಿಯೋದಕ್ಕೆ ಬಂದಾಗ ಇವರು ವಾಮನ ರೂಪದಲ್ಲಿ ಬಂದಂಥ ವಿಷ್ಣು ಅಂತ ಶುಕ್ರಾಚಾರ್ಯಗೆ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಕೈ ಮೇಲೆ ನೀರು ಬೀಳಬಾರ್ದು, ವಚನ ಪೂರ್ಣ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಶುಕ್ರಾಚಾರ್ಯರು ಒಂದು ಹುಳು ಆಗಿ ಬಂದು ಆ ಕಮಂಡಲದ ಬಾಯಿಗೆ ಕೂತ್ಕೋತಾರೆ, ನೀರು ಬರೋ ಜಾಗಕ್ಕೆ, ಕೈ ಮೇಲೆ ನೀರು ಬೀಳಬಾರ್ದು ಅನ್ನೋ ಕಾರಣಕ್ಕಾಗಿ. ಆಗ ವಾಮನನಿಗೆ ಗೊತ್ತಾಗುತ್ತೆ ಇಲ್ಲಿ ಶುಕ್ರಾಚಾರ್ಯರ ಕುತಂತ್ರ ನಡೆದಿದೆ ಅಂತೇಳಿ. ಗೊತ್ತಾದ ತಕ್ಷಣ ಒಂದು ಹುಲ್ಲು ಕಡ್ಡಿಯನ್ನು ತಗೊಂಡು ಆ ಕಮಂಡಲದ ಬಾಯಿಗೆ ಚುಚ್ತಾನೆ. ಚುಚ್ಚಿದಾಗ ಕಡ್ಡಿಗೆ ಹೋಗಿ ಹುಳುವಿನ ಕಣ್ಣಿಗೆ ತಾಕತ್ತೆ, ಹುಳು ಒಂದು ಕಣ್ಣು ಕಳ್ಕೊಳ್ಳುತ್ತೆ. ಆಗ ಶುಕ್ರಾಚಾರ್ಯದ ಒಂದು ಕಣ್ಣು ಹೋಗುತ್ತೆ. ಇವ್ರಿಗೆ ಒಕ್ಕಣ್ಣ ಶುಕ್ರಾಚಾರ್ಯ ಎಂಬ ಹೆಸರು ಕೂಡ ಬಂದಿದ್ದನ್ನು ನಾವು ಕೇಳ್ತೀವಿ. ಆ ಕಡ್ಡಿಯನ್ನು ಚುಚ್ಚಿದಾಗ ಹುಳು ಹಾರೋಗುತ್ತೆ. ಹಾರಿದ ತಕ್ಷಣ ಕೈ ಮೇಲೆ ನೀರು ಬೀಳುತ್ತೆ. ಆಗ ವಚನ ಪೂರ್ಣ ಆಗುತ್ತೆ. ವಚನ ಪೂರ್ಣ ಆದ ತಕ್ಷಣ ವಾಮನ ರೂಪದಲ್ಲಿರ್ತಕ್ಕಂಥ ವಿಷ್ಣು ಬೃಹತ್ತಾಕಾರವಾಗಿ ಬೆಳೆದು ನಿಂದಿರ್ತಾನೆ. ಬೆಳೆದು ನಿಂತುಬಿಟ್ಟು ಒಂದು ಹೆಜ್ಜೆನ ಇಡೀ ಭೂಮಿಗೆ ಆವರಿಸುವಾಗೆ ಇಡ್ತಾನೆ. ಈ ಭೂಮಿಯೆಲ್ಲ ನನ್ನ ಸೊತ್ತು ಅಂತ ಹೇಳ್ತಾನೆ. ಇನ್ನು ಎರಡನೇ ಹೆಜ್ಜೆನ ಆಕಾಶಕ್ಕೆ ಚಾಚ್ತಾನೆ. ಅಲ್ಲಿ ಸೂರ್ಯಚಂದ್ರನ ತೋರಿಸ್ತಾ ಇದ್ದಾನೆ. ಇನ್ನು ಮೂರನೇ ಹೆಜ್ಜೆನ ಎಲ್ಲೆಲ್ಲಿ ಅಂತ ಕೇಳಿದಾಗ ಅಷ್ಟೊತ್ತಿಗಾಗಲೇ ಬಲಿಚಕ್ರವರ್ತಿ ರಾಜನಿಗೆ ಗೊತ್ತಾಗಿರುತ್ತೆ, ಇವ್ರು ಬೇರೆ ಯಾರು ಅಲ್ಲ ಮಹಾವಿಷ್ಣು ಇದ್ದಾರೆ ಅಂತೇಳಿ. ಇವನು ಅಪ್ಪಟ ವಿಷ್ಣುನ ಭಕ್ತ ಇರ್ತಾನೆ. ಆ ಕಾರಣಕ್ಕಾಗಿ ಮೂರನೇ ಹೆಜ್ಜೆನ ನನ್ನ ತಲೆ ಮೇಲೆ ಇಡುವಂಥ ತಲೆಯನ್ನು ಕೊಟ್ಟಾಗ ಆ ಮೂರನೇ ಹೆಜ್ಜೆ ಅವನ ತಲೆ ಮೇಲೆ ಇಡೋದಕ್ಕೆ ಮುಂದಾದಾಗ ಅವನ ಮಗ ನಮುಚಿ ಬೇಡ ಅಂತ ಕಾಲನ್ನು ಬಿಗಿಯಾಗಿಡಿದ್ರು. ಸಹಜವಾಗಿ ಗೊತ್ತಾಗುತ್ತೆ ನಮಗೆ ಇಲ್ಲಿ ತಂದೆ ಮತ್ತು ಮಗನ ಬಾಂಧವ್ಯ ಹೇಗಿರುತ್ತೆ ಅನ್ನೋ ಸ್ಪಷ್ಟವಾಗಿ ನಾವು ಈ ಶಿಲ್ಪದಲ್ಲಿ ನೋಡ್ಬೋದು. ಮೂರನೇ ಹೆಜ್ಜೆನ ನನ್ನ ತಂದೆ ತಲೆ ಮೇಲೆ ಇಡಬೇಡ ಅಂತ ಕೇಳ್ಕೊಂಡಾಗ ಬಲಿಚಕ್ರವರ್ತಿ ರಾಜ ಮಗನಿಗೆ ಹೇಳ್ತಾನೆ, ಇಲ್ಲ ಅವ್ರು ಬೇರೆ ಯಾರು ಅಲ್ಲ, ಮಹಾವಿಷ್ಣು ಇದ್ದಾರೆ, ಅವ್ರಿಗೆ ನಾ ಮಾತು ಕೊಟ್ಟಿದ್ದೀನಿ, ಆ ಮಾತು ಪೂರ್ಣ ಆಗೋದಕ್ಕೆ ಅವಕಾಶ ಕೊಡು ಅಂತ ಕೇಳ್ಕೊಂಡಾಗ ಆ ಮೂರನೇ ಹೆಜ್ಜೆನ ಇಡೋದಕ್ಕೆ ಅವನು ಅನುಕೂಲ ಅಂದರೆ ಅನುವು ಮಾಡಿಕೊಡ್ತಾನೆ, ಕಾಲನ್ನು ಬಿಡ್ತಾನೆ. ಆಗ ಮೂರನೇ ಹೆಜ್ಜೆನ ಅವನ ತಲೆ ಮೇಲೆ ಇಟ್ಟು ಅವನು ಪಾತಾಳ ಲೋಕಕ್ಕೆ ತುಳಿತಾನೆ. ಅವ್ನು ಪಾತಾಳ ಲೋಕಕ್ಕೆ ತುಳಿಬೇಕಾದ್ರೆ ವಿಷ್ಣು ಅವ್ನಿಗೊಂದು ವರ ಕೊಡ್ತಾನೆ ಬಲಿಚಕ್ರವರ್ತಿ ರಾಜನಿಗೆ, ವರ್ಷಕ್ಕೊಮ್ಮಾದ್ರೂ ನೀ ಭೂಮಿಗೆ ಬಂದು ಜನರ ಯೋಗಕ್ಷೇಮಗಳನ್ನು ನೋಡ್ಕೊಂಡು ಹೋಗು ಅಂತೇಳಿ. ಸರಿ, ಇವತ್ತೆಲ್ಲ ನಾವು ದೀಪಾವಳಿ ಮಾರನೇ ದಿವಸ ಮಾಡ್ತೀವಲ್ಲ ಬಲಿಪಾಡ್ಯಮಿ ಹಬ್ಬ, ಅದು ಈ ರಾಜನಿಗೋಸ್ಕರ ಮಾಡುವಂಥ ಹಬ್ಬ. ಆದರೆ ಅವತ್ತು ಅವನು ಭೂಮಿಗೆ ಬರ್ತಾನೆ, ಜನರ ಯೋಗಕ್ಷೇಮಗಳನ್ನು ನೋಡ್ಕೊಂಡು ಹೋಗ್ತಾನೆ ಒಂದು ಪರಿಕಲ್ಪನೆ ಇವತ್ತಿಗೂ ಕೂಡ ಆಚರಣೆಯಲ್ಲಿದ್ದದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಇದೇ ಹಬ್ಬವನ್ನು ಕೇರಳದಲ್ಲಿ ಓಣಂ ಅಂತ ಕೂಡ ಆಚರಣೆ ಮಾಡ್ತಾರೆ. ಅವರು ನಿರಂತರವಾಗಿ ಹತ್ತು ದಿನಗಳ ಕಾಲ ಆಚರಣೆ ಮಾಡಿದರೆ ನಾವು ಕರ್ನಾಟಕದಲ್ಲಿ ಕೇವಲ ಒಂದು ದಿನ ಆಚರಣೆ ಮಾಡೋದನ್ನು ನಾವು ನೋಡ್ಬೋದು. ಇದು ವಾಮನ ಅವತಾರ ಅಥವಾ ತ್ರಿವಿಕ್ರಮ ಅವತಾರ ಹೇಗೆ ತಾಳಿದ್ರು ಅನ್ನೋದಕ್ಕೆ ಸ್ಪಷ್ಟವಾಗಿ ಈ ಶಿಲ್ಪದ ಮುಖಾಂತರ ನಮ್ಗೆ ಕಂಡು ಬರುತ್ತೆ. ಇಲ್ಲಿ ಮೇಲ್ಗಡೆ ಗರುಡನ ಮೇಲೆ ವಿಷ್ಣು ಸಂಚಾರ ಮಾಡ್ತಾ ಇದ್ದಾನೆ, ಕಾಣಿಸುತ್ತೆ. ಇಲ್ಲಿ ವಿಷ್ಣು ಆ ಕಡೆ ಈ ಕಡೆ ಶಂಖಚಕ್ರ ಇರೋದನ್ನು ನೋಡ್ತೀವಿ. ವಿಷ್ಣು ಗರುಡನ ಮೇಲೆ ಸಂಚಾರ ಮಾಡ್ತಕ್ಕಂಥದ್ದು. ಇಲ್ಲೊಂದು ಸ್ವಸ್ತಿಕ್ ಇದೆ ಸರ್.
ಈ ಕಡೆ ಒಂದು ಸ್ವಸ್ತಿಕ್ನ ರಚನೆ ಮಾಡಿದರೆ, ಆ ಕಡೆ ಒಂದು ಸ್ವಸ್ತಿಕ್ನ ರಚನೆ ಮಾಡಿದರೆ. ಈ ಸ್ವಸ್ತಿಕ್ನ ವಿಶೇಷತೆ ಏನಂದರೆ ಸರ್, ಸಾಮಾನ್ಯವಾಗಿ ನಾವು ಸ್ವಸ್ತಿಕನ ರಚನೆ ಮಾಡಬೇಕಾದ್ರೆ ಎರಡು ರೇಖೆಗಳನ್ನು ಬಳಸಬೇಕು. ಸಹಜವಾಗಿ ನಾವು ರಂಗೋಲಿ ಹಾಕೋದಾಗಲಿ ಅಥವಾ ಡ್ರಾಯಿಂಗ್ ಮಾಡೋದಾಗಲಿ ಯಾವುದೇ ರೀತಿ ಸ್ವಸ್ತಿಕನ ರಚನೆ ಮಾಡ್ಬೇಕಾದ್ರೆ ಎರಡು ರೇಖೆಗಳನ್ನು ಬಳಸಬೇಕು. ಅಂದ್ರೆ ಒಂದು ಲೈನ್ ಹಾಕಿಬಿಟ್ಟು ಮತ್ತೊಂದು ಲೈನ್ ಹಾಕಿದರೆ ಮಾತ್ರ ಸ್ವಸ್ತಿಕ್ ಕಂಪ್ಲೀಟ್ ಆಗುತ್ತೆ. ಆದರೆ ಇಲ್ಲಿ ಒಂದೇ ರೇಖೆಯಿಂದ ನಾಲ್ಕು ಸ್ವಸ್ತಿಕನ್ನು ಕಂಪ್ಲೀಟ್ ಮಾಡಿರೋದು. ಇಲ್ಲಿ ಕೈಯನ್ನು ಎತ್ತಿಡುವಂಥ ಅವಶ್ಯಕತೆ ಇಲ್ಲ. ನೀವು ಯಾವ ಬದಿಯಿಂದ ಸ್ಟಾರ್ಟ್ ಮಾಡ್ತೀರೋ ಕೊನೆಗೆ ಅಲ್ಲೇ ಬಂದು ಎಂಡ್ ಆಗುತ್ತೆ. ಇದರಲ್ಲಿ ಆರಂಭ ಅಂತ ಎರಡನ್ನೂ ನಾವು ಗುರುತಿಸೋಕೆ ಸಾಧ್ಯ ಇಲ್ಲ. ನೀವು ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ ಕೊನೆಗೆ ಅಲ್ಲೇ ಬಂದು ಎಂಡ್ ಆಗುತ್ತೆ. ಇದೇ ನಾಲ್ಕು ಸ್ವಸ್ತಿಕನ ಆ ಕಡೆ ರಚನೆ ಮಾಡಿದ್ದಾರೆ. ಅದರಲ್ಲಿ ಆರಂಭ ಅಂತ ನಾವು ಎರಡನ್ನೂ ಹೇಳ್ಬೋದು. ಅಲ್ಲಿ ಎರಡು ರೇಖೆಗಳನ್ನು ಬಳಸಿದ್ದಾರೆ. ಒಂದು ಕಡೆಗೆ ಆರಂಭ ಆಗುತ್ತೆ, ಇನ್ನೊಂದು ಕಡೆಗೆ ಅಂತ್ಯ ಆಗುತ್ತೆ. ಅಲ್ಲಿ ಎರಡನ್ನೂ ನಾವು ತೋರಿಸ್ಬೋದು. ಇನ್ನು ಮಧ್ಯದಲ್ಲಿ ಕಾಣೋದು ಹದಿನಾರು ಮೀನುಗಳು, ಸುದರ್ಶನ ಚಕ್ರ, ವಿಷ್ಣುವಿನ ಮೊದಲ ಅವತಾರ, ಮತ್ಸ್ಯ ಅವತಾರ ಅಂತಲೂ ಕೂಡ ಕರೀತಾರೆ ಅಲ್ಲ ಸರ್. ಇಲ್ಲಿ ಕಂಬದಲ್ಲಿ ಒಂದು ಚಿಕ್ಕ ಶಿಲ್ಪ ಇದೆ. ಚಿಕ್ಕದಿದ್ರೂ ಕೂಡ ಒಂದು ವಿಶೇಷತೆಯಿಂದ ಕೂಡಿರ್ತಕ್ಕಂಥದ್ದು. ಪಟ್ಟಿಕೆಯಲ್ಲಿ ಮೂರು ಮುಖಗಳು ಕಾಣಿಸ್ತವೆ, ಹೌದಾ ಸರ್? ಒಂದು, ಎರಡು, ಮೂರು ಮುಖ. ಕೈ ಮಾತ್ರ ನಾಲ್ಕಿದೆ, ಕಾಲು ನಾಲ್ಕಿದೆ, ಒಂದು ಕಾಲು ಇಲ್ಲಿ ಕಟ್ಟಾಗಿದೆ. ಮೂರು ಮುಖ ಅಂದರೆ ಆರು ಕೈ ಆರು ಕಾಲು ಇರಬೇಕಾಗಿತ್ತಲ್ಲ, ಇಲ್ಲಿ ನಾಲ್ಕೇ ಕೈ ನಾಲ್ಕೇ ಕಾಲನ್ನು ಕೊಟ್ಟಿದ್ದಾನೆ. ನಾವೀಗ ಏನು ಮಾಡ್ಬೇಕಂದ್ರೆ ಒಂದು ಮುಖಕ್ಕೆ ಎರಡು ಕೈ ಎರಡು ಕಾಲು ಸಮನಾಗಿ ಜೋಡಿಸ್ಬೇಕು. ತೋರಿಸ್ತೇನೆ, ಸಿಂಪಲ್ ಇದೆ. ಈ ಎರಡು ಶಿಲ್ಪಗಳನ್ನು ಮುಚ್ಚಿದರೆ ಈ ಮುಖಕ್ಕೆ ಎರಡು ಕೈ ಎರಡು ಕಾಲು ಮ್ಯಾಚ್ ಆಗುತ್ತೆ, ಹೌದಾ ಸರ್? ಈ ಕಡೆ ಎರಡು ಶಿಲ್ಪಗಳನ್ನು ಮುಚ್ಚಿದರೆ ಈ ಮುಖಕ್ಕೆ ಎರಡು ಕೈ ಎರಡು ಕಾಲು ಸಮನಾಗಿ ಜೋಡಿಸ್ಬೋದು. ಆ ಕಡೆ ಈ ಕಡೆ ಮುಖವನ್ನು ಮುಚ್ಚಿದರೆ ಈ ಶಿಲ್ಪಕ್ಕೆ ಎರಡು ಕೈ ಎರಡು ಕಾಲು ಸಮನಾಗಿ ಜೋಡಿಸ್ಬೋದು. ನಾವು ತೋರಿಸಿರೋದು ಸರಿನೋ ತಪ್ಪು ಅನ್ನೋದಕ್ಕೆ ಶಿಲ್ಪಿ ಪಕ್ಕದಲ್ಲಿ ಉತ್ತರ ಕೊಟ್ಟಿದ್ದಾನೆ ನೋಡಿ ಸರ್. ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತಲ್ಲ,
ಎಸ್ ಎಸ್ ಹೌದು
ಇದು ಇದು ಮ್ಯಾಚ್ ಆಗುತ್ತಾ?
ಹೌದು.
ಇದು ಕೊನೆಯದ್ದು. ಅಂದರೆ ಪ್ರಶ್ನೆನೂ ಇಲ್ಲೇ ಇದೆ, ಉತ್ತರನೂ ಇಲ್ಲೇ ಕೊಟ್ಟಿರೋದು. ಎರಡನ್ನೂ ತೋರಿಸಿದ್ದನ್ನು ನಾವು ನೋಡ್ಬೋದು ಸರ್. ನೋಡಿ, ಬಹುತೇಕವಾಗಿ ನಾವು ಎಲ್ಲ ಕಂಬಗಳಲ್ಲಿ, ನಾಲ್ಕು ದೇವಾಲಯದ ಎಲ್ಲ ಕಂಬಗಳಲ್ಲಿ ಈ ರೀತಿ ವಿಗ್ರಹಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಈ ಶಿಲ್ಪಕ್ಕೆ ಕೀರ್ತಿಮುಖ ಅನ್ನೋ ಹೆಸರು. ಕೀರ್ತಿಮುಖವನ್ನು ನೀವು ಎಲ್ಲಾದರೂ ನೋಡಿದ ನೆನಪುಂಟಾ? ಸಾಮಾನ್ಯವಾಗಿ ಕೀರ್ತಿಮುಖವನ್ನು ಎಲ್ಲ ದೇವಾಲಯದ ಹಿಂದೂ ದೇವರ ದೇವಾಲಯಗಳಲ್ಲಿ ದೇವರ ತಲೆ ಮೇಲೆ ಪ್ರಭಾವಳಿಯಲ್ಲಿ ರಚನೆ ಮಾಡಿರ್ತಾರೆ. ಇದಕ್ಕೆ ಕೀರ್ತಿಮುಖ ಅಂತ ಹೆಸರು. ಈ ಕೀರ್ತಿಮುಖ ಉದಯಿಸಿದ ಹಿನ್ನೆಲೆ ಏನಂತಂದರೆ, ಜಲಾಂಧರ ರಾಕ್ಷಸ ಸಂಚಾರದಲ್ಲಿರ್ತಾನೆ. ಸಂಚಾರದಲ್ಲಿದ್ದಂಥ ಸಂದರ್ಭದೊಳಗೆ ಶಿವ ಮತ್ತು ಪಾರ್ವತಿಯರು ತಪಸ್ಸಿಗೆ ಕೂತಿರ್ತಾರೆ. ಆ ತಪ್ ಪಾರ್ವತಿಯ ಮೇಲೆ ಜಲಾಂಧರ ರಾಕ್ಷಸನ್ನ ಕಣ್ಣೋಗುತ್ತೆ. ಕಣ್ಣು ಬಿದ್ದಾಗ ಅವನ ಪಾರ್ವತಿಯ ಮೇಲೆ ಆಸೆ ಪಟ್ಟು ಜಲ ನೇರವಾಗಿ ಪಾರ್ವತಿಯ ಬಳಿ ಹೋಗದೆ ತನ್ನ ಸ್ನೇಹಿತ ರಾಹುವನ್ನು ಪಾರ್ವತಿ ದೇವಿಯನ್ನು ಕರ್ಕೊಂಬರೋದಕ್ಕೆ ಆದೇಶ ಮಾಡ್ತಾನೆ. ಆಗ ಜಲಾಂಧರ ರಾಕ್ಷಸನ್ನ ಮಾತನ್ನು ಕೇಳಿಬಿಟ್ಟು ಆ ಅವನ ಸ್ನೇಹಿತ ರಾಹು ಪಾರ್ವತಿಯ ಬಳಿ ಹೋಗಿ ಜಲಾಂಧರ ರಾಕ್ಷಸ ನೀನು ಕರ್ಕೊಂಬರೋಕ್ಕೆ ಹೇಳಿದಾನೆ ಅಂತಂದಾಗ ಆಗ ಪಾ ಸಹಜವಾಗಿ ಶಿವನಿಗೆ ಕೋಪ ಬರುತ್ತೆ. ಕೋಪ ಬಂದು ಆ ರಾಹುನ ಮೇಲೆ ಅವನು ಅಟ್ಯಾಕ್ ಮಾಡಿದಾಗ ರಾಹು ಕ್ಷಮೆ ಯಾಚನೆ ಮಾಡಿಬಿಡ್ತಾನೆ. ಅಂದರೆ ನಂದು ತಪ್ಪಾಗಿದೆ, ನಾನು ಜಲಾಂಧರ ರಾಕ್ಷಸನ ಮಾತನ್ನು ಕೇಳಿ ಬಂದಿದ್ದೇನೆ, ನೇರವಾಗಿ ನಿನ್ನ ಬಳಿ ಬರಲಿಲ್ಲ, ನನ್ನ ಕ್ಷಮಿಸು ಅಂತ ಕೇಳ್ಕೊಂಡಾಗ ಶಿವ ಆ ರಾಹುವನ್ನು ಕ್ಷಮಿಸಿಬಿಡ್ತಾನೆ. ಕ್ಷಮಿಸಿಬಿಟ್ಟು ಶಿವನ ಕೋಪದ ಮೂರನೇ ಕಣ್ಣಿನ ಅಗ್ನಿ ಜ್ವಾಲೆಯಲ್ಲಿ ಈ ಪ್ರಾಣಿಯನ್ನು ಉದಯಿಸ್ತಾನೆ. ಇದು ಸಿಂಹ ಪ್ರಾಣಿ, ದೈತ್ಯ ಪ್ರಾಣಿ. ಆಗ ತಾನೇ ಹುಟ್ಟಿದ ಪ್ರಾಣಿಯಾಗಿರೋದ್ರಿಂದ ತುಂಬ ಹಸಿವಿನಿಂದ ಕೂಡಿರುತ್ತೆ. ಆ ಪ್ರಾಣಿ ಹುಟ್ಟಿದ ತಕ್ಷಣ ಕೇಳುತ್ತೆ, ನಾನು ಏನು ಮಾಡಲಿ ಅಂಥೇಳಿ. ಎಲ್ಲ ದುಷ್ಟಶಕ್ತಿಗಳನ್ನು ತಿಂದಾಕುವಂತ ಶಿವ ಆದೇಶ ಮಾಡ್ತಾನೆ. ಆಗ ಸಂಚಾರ ಮಾಡಿ ಎಲ್ಲ ದುಷ್ಟಶಕ್ತಿಗಳನ್ನು, ಜಲಾಂಧರ ರಾಕ್ಷಸನ್ನು ಕೂಡ ಸಂಹಾರ ಮಾಡುತ್ತೆ. ಕೊನೆಗೆ ಬಂದು ಮತ್ತೆ ಶಿವನ ಬಳಿ ಬಂದು ಬಂದು ನಿಲ್ಲುತ್ತೆ. ನನಗಿನ್ನೂ ಹಸು ಮಿ ನಿಕ್ಕಿ ಮಿಕ್ಕಿಲ್ಲ ಅಂತ. ನಾ ಆಗ ತಾನೇ ಹುಟ್ಟಿದ ಪ್ರಾಣಿ, ತುಂಬ ಹಸಿವಿನಿಂದ ಕೂಡಿರುತ್ತೆ, ನಾನು ಇನ್ನೂ ಹಸು ನೀಗಿಲ್ಲ ಅಂತಂದಾಗ ಶಿವನ್ ಗೊತ್ತಿರುತ್ತೆ ಈ ಪ್ರಾಣಿ ತುಂಬ ಅಪಾಯಕಾರಿ, ಇದನ್ನು ಬಿಟ್ಟರೆ ಯಾರನ್ನೂ ಉಳಿಸಲ್ಲ ಅಂತ ಗೊತ್ತಿದ್ದಾಗ ಆಗ ಈ ಪ್ರಾಣಿಗೆ ಆದೇಶ ಮಾಡ್ತಾನೆ ಶಿವ, ನಿನ್ನನ್ನೇ ನೀನು ತಿಂದ್ಬಿಡು ಅಂತೇಳಿ.
ಅಯ್ಯಯ್ಯೋ, ಹಾಂ.
ಆಗ ಈ ಪ್ರಾಣಿ ತನ್ನ ಬಾಲದಿಂದ ಹಿಡಿದು ಇಡೀ ದೇಹವನ್ನು ತಿಂದಾಕತ್ತೆ. ಆಗ ಮುಖ ಮಾತ್ರ ಉಳಿಯುತ್ತೆ. ಈ ಮುಖ ಉಳಿದಾಗ ಶಿವ ಇದಕ್ಕೆ ಒಂದು ವರ ಕೊಡ್ತಾನೆ, ಏನಂತಂದರೆ ಇನ್ನು ಮೇಲೆ ನೀ ಎಲ್ಲ ದೇ ದೇವರಿಗಿಂತ ಹೆಚ್ಚಿನ ಸ್ಥಾನದಲ್ಲಿ ಅಂತ. ಇವತ್ತಿಗೂ ಕೂಡ ನಾವು ಎಲ್ಲ ಹಿಂದೂ ದೇವಾಲಯಗಳ ದೇವರ ಗರ್ಭಗುಡಿಯಲ್ಲಿ ಆ ಶಿವನ ಅಂದರೆ ದೇವರ ವಿಗ್ರಹದ ಮೇಲೆ ಪ್ರಭಾವಳಿ ಮಧ್ಯಭಾಗದಲ್ಲಿ ಈ ಕೀರ್ತಿ ಮುಖವನ್ನು ನಾವು ನೋಡ್ಬೋದು. ಇದರ ಅರ್ಥ ಏನಂತಂದರೆ ಈ ಈ ಪ್ರಾಣಿಗೆ ಇನ್ನೊಂದೇ ಆದೇಶ ಮಾಡ್ತಾನಂದರೆ ಶಿವ, ನೀನು ನಿರಂತರವಾಗಿ ದೇವಸ್ಥಾನಕ್ಕೆ ಬರುವಂಥ ಭಕ್ತರ ಕಾಮ ಕ್ರೋಧ ಮದ ಮತ್ಸರಗಳನ್ನು ತಿಂದು ನಿನ್ನ ಹಸುವನ್ನು ನೀಗಿಸುವಂತೆ ಆದೇಶ ಮಾಡ್ತಾನೆ. ಆಗ್ಲಿಂದ ಹಿಡಿದು ಎಲ್ಲ ದೇವಾಲಯಗಳಲ್ಲಿ ಈ ಕೀರ್ತಿ ಮುಖವನ್ನು ನಾವು ನೋಡ್ತಾ ಬರ್ಬೋದು. ಇನ್ನು ಹೊರಗಡೆ ಇಲ್ಲಿ ಜಯ ಮತ್ತು ವಿಜಯ ದ್ವಾರಪಾಲಕರಿದ್ದಾರೆ. ಹಾಂ ಸರ್, ಇಲ್ಲಿ ನಮಗೆ ಮೆಟ್ಲುಗಳು ಕಾಣಿಸ್ತವೆ. ಈ ಮೆಟ್ಲುಗಳು ಮೇಲ್ಗಡೆ ಕೋಟೆಗೆ ಹೋಗೋಕ್ಕೆ ಗುಪ್ತ ಮಾರ್ಗ ಇದು, ಸೀಕ್ರೆಟ್ ವೇ. ಮೇಲ್ಗಡೆ ಹತ್ತೋದಕ್ಕೆ ಒಟ್ಟು ಎಂಬತ್ತು ಮೆಟ್ಲುಗಳು ಕಂಡು ಬರ್ತವೆ ನಮಗೆ. ಆ ಎಂಬತ್ತು ಮೆಟ್ಲುಗಳು ಹೇಗಿವೆ ಅಂದರೆ ನಮ್ಗೆ ಇಲ್ಲಿವರೆಗೂ ಸಾಧಾರಣ ಮೆಟ್ಲುಗಳು ಕಾಣಿಸ್ತವೆ, ಒಂದು ಎಂಟು ಹತ್ತು ಮೆಟ್ಲುಗಳು ಸಾಧಾರಣವಾಗಿ ಕಾಣಿಸ್ತವೆ. ಇನ್ನು ಮೇಲೆ ಹೋಗ್ತಾ ಹೋಗ್ತಾ ಮೆಟ್ಲುಗಳ ಹೈಟ್ ಜಾಸ್ತಿ ಆಗುತ್ತೆ. ಜೊತೆಗೆ ಈ ರೀತಿ ಪೂರ್ಣ ಪ್ರಮಾಣದಲ್ಲಿ ಮೆಟ್ಲುಗಳಿಲ್ಲ, ಅಂದರೆ ಪೂರ್ಣ ಹೆಜ್ಜೆ ನೆಡೋದಕ್ಕೆ ಅವಕಾಶ ಇಲ್ಲ. ನಾವು ಮೇಲ್ಗಡೆ ಹತ್ತಿದಾಗ ಅರ್ಧ ಹೆಜ್ಜೆನೇ ಇಟ್ಟು ಹತ್ತಬೇಕು, ಕಾಲನ್ನು ಈ ರೀತಿ ಇಟ್ಟು ಮೇಲ್ಗಡೆ ಹತ್ತಬೇಕು. ಜೊತೆಗೆ ಹೈಟ್ ಜಾಸ್ತಿ. ನಾವು ಬರಿಗೈಲಿ ಹತ್ತೋದೇ ಕಷ್ಟ ಈ ಮೆಟ್ಲುಗಳನ್ನು. ಆಗೆಲ್ಲ ಸೈನಿಕರು ಕತ್ತಿ ಗುರಾಣಿಗಳನ್ನು ಹಿಡ್ಕೊಂಡು ಹತ್ತಬೇಕಾಗಿತ್ತು, ಇದು ತುಂಬ ಕಷ್ಟ ಆಗ್ತಿತ್ತು. ಆ ಕಷ್ಟ ಆಗಲಿ ಅನ್ನೋ ಕಾರಣಕ್ಕಾಗಿ ಈ ಥರ ಮೆಟ್ಲುಗಳನ್ನು ರಚನೆ ಮಾಡ್ತಾಯಿದ್ರು. ಕಾರಣ ಏನಂತಂದರೆ ಬೇರೆ ಕಡೆಯಿಂದ ಸೈನಿಕರು ದಾಳಿ ಮಾಡಿದಂಥ ಸಂದರ್ಭದೊಳಗೆ ಯಾರು ಈಸಿಯಾಗಿ ಈ ಮಾರ್ಗವಾಗಿ ಮೇಲ್ಗಡೆ ಹತ್ತಬಾರ್ದು ಅನ್ನೋ ಕಾರಣಕ್ಕಾಗಿ. ಸಪೋಸ್ ಇಲ್ಲಿ ನೂರಾರು ಜನಸಂಖ್ಯೆಯಲ್ಲಿ ಸೈನಿಕರು ಮೇಲ್ಗಡೆ ಹತ್ತೋದಕ್ಕೆ ಪ್ರಯತ್ನ ಪಟ್ಟರೆ ಮೇಲ್ಗಡೆ ನೂರಾರು ಜನಸಂಖ್ಯೆಯಲ್ಲಿ ಸೈನಿಕರು ಇರಬೇಕಂತೇನಿಲ್ಲ, ಅಲ್ಲಿ ಒಬ್ಬರು ಇಬ್ಬರು ಇದ್ದರೆ ಸಾಕಾಗ್ತಿತ್ತು. ಇಲ್ಲಿ ಹತ್ತಕ್ಕಂಥವ್ರನ್ನ ಮೇಲ್ಗಡೆಯಿಂದ ಒಬ್ಬರನ್ನ ಇಬ್ಬರನ್ನ ತಳ್ಳಿದರೆ ಸಾಕು, ಎಲ್ಲರೂ ಕೆಳಗಡೆ ಬೀಳ್ತಾಯಿದ್ರು. ಆ ವಿಧಾನದಲ್ಲಿ ಕಟ್ಟಿರ್ತಕ್ಕಂಥ ಮೆಟ್ಲುಗಳು. ಇದಕ್ಕೆ ಡಿಫೆನ್ಸ್ ಆರ್ಕಿಟೆಕ್ಚರ್ ಅಂತ ಕರೆಯೋದು. ಇದು ನಾರ್ಮಲ್ ಆರ್ಕಿಟೆಕ್ಚರ್ ನಾವು ನಡ್ಕೊಂಡ್ ಬಂದ್ವಲ್ಲ ಸರ್ ಈಗ, ಅದು ನಾರ್ಮಲ್ ಆರ್ಕಿಟೆಕ್ಚರ್ ಆದರೆ ಇದು ಡಿಫೆನ್ಸ್ ಆರ್ಕಿಟೆಕ್ಚರ್ ಆಗುತ್ತೆ.
ಇದು Badami Chalukya ಆಡಳಿತದೊಳಗಡೆ ನಿರ್ಮಾಣ ಆಯ್ತು.
ಇಲ್ಲ ಸರ್, ಇದು ಟಿಪ್ಪು ಮರಾಠನ ಕಾಲಕ್ಕಾಗಿದ್ರಿ ಇದು.
ಹಾಂ ಹಾಂ ಎಸ್ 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 ಅದಕ್ಕೆ ಅನ್ಕೊಂಡು.
ಹ್ಞೂ ಹ್ಞೂ ಇದು ಗೇಟ್ ಇರಲಿಲ್ಲ ಸರ್ ಮೊದಲು. ಇದು ಈ ಗೇಟು ಓಪನ್ ಇತ್ತು, ಅಂದರೆ ಗೇಟ್ ಯಾವುದೇ ಗೇಟ್ ಇರಲಿಲ್ಲ, ನಾವು ಅಲ್ಲಿವರೆಗೂ ಹೋಗಿ ನೋಡ್ಕೊಂಬರ್ಬೋದಿತ್ತು.
ಹಾಂ ಹಾಂ ನೋಡ್ಕೊಂಬರ್ಬೋದು.
ಬಂದಂಥ ಪ್ರವಾಸಿಗರು ಸುಮ್ಮನೆ ಬರಲಿಲ್ಲ, ಮೇಲ್ಗಡೆಯಿಂದ ಕೆಳಗಡೆ ಬಿದ್ದು ಸತ್ರು, ಸೂಸೈಡ್ ಅಟೆಂಪ್ಟ್ ಮಾಡಿಕೊಂಡ್ರು. ಆ ಕಾರಣಕ್ಕಾಗಿ ಇಲಾಖೆಯವರು ಇತ್ತೀಚೆಗೆ ಕ್ಲೋಸ್ ಮಾಡಿರ್ತಕ್ಕಂಥದ್ದು. ಈಗ ಇದು ಸದ್ಯಕ್ಕೆ ನಿರ್ಬಂಧಿತ ಸ್ಥಳ.
ಮತ್ತು ಈ ಕಲ್ಲು ಐತಲ್ಲ ಸರ್, ಇದು ಈ ಕಲ್ಲು ನ್ಯಾಚುರಲ್ ನಿಂತಿದ್ದಲ್ರಿ ನಮ್ದು?
ಹಾಂ ಸರ್, ನ್ಯಾಚುರಲ್ ಐತೆ ಸರ್, ನ್ಯಾಚುರಲ್ ಐತೆ.
ಕೆಳಗೆಲ್ಲ ಇಟ್ಟಂಗಿ ಅದಾವ, ಈಗ ಈಗ ರಚನೆ ಮಾಡಿದಂಗೆ ಅದಾವ.
ಹಾಂ ಹಾಂ ಅದೇ ಸರ್, ಈಗ ಎಲ್ಲ ಇತ್ತೀಚೆಗೆ ಅಂದು ಹೇಳಿ ಇದು ಟಿಪ್ಪು ಐದರ ಕಾಲಕ್ಕೆ ನಿರ್ಮಾಣ ಆಕ್ಕವು ಕೋಟೆಗೋಡೆ, ಅವಾಗೆಲ್ಲ ಇವರು ರಚನೆ ಮಾಡಿದ್ದು. ಯಾವಾಗ ಚಾಲುಕ್ಯರ ಕಾಲಕ್ಕೆ ಯಾವ ಇಟ್ಟಿಗೆನೂ ಇರಲಿಲ್ಲ, ಯಾವ ಗಚ್ಚುಗಾರಿಕೆ ಇರಲಿಲ್ಲ, ಯಾವ ಮರಳು ಇರಲಿಲ್ಲ. ಅವ್ರು ಬರೇ ಕಲ್ಲಲ್ಲಿ ಎಲ್ಲ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈಗೆಲ್ಲ ಇವು ಇಟ್ ಗಚ್ಚುಗಾರಿಕೆಯನ್ನು ಬಳಸಿದ್ದು ಕಾಣಿಸುತ್ತೆ ನಮಗೆ. ಆಮೇಲೆ ಆ ಕಡೆ ಕೋಟೆ, ಈ ಕಡೆ ಕೋಟೆ ಎರಡೂ ಕೂಡ ಟಿಪ್ಪು ಐದರ ಕಾಲಕ್ಕೆ ನಿರ್ಮಾಣ ಆಗಿದ್ದು ಅಂತ ಹೇಳ್ತಾರೆ ಕೆಲವೊಂದಿಷ್ಟು ಇತಿಹಾಸ ತಜ್ಞರು.
ಆತ್ಮೀಯ ವೀಕ್ಷಕ ಬಾಂಧವರೇ, ದೇವಾಲಯಗಳ ವೀಕ್ಷಣೆ ಮತ್ತು ಅದರ ಸಮಗ್ರವಾದಂಥ ಮಾಹಿತಿಯನ್ನು ಅಚ್ಚುಕಟ್ಟಾಗಿ ಎಲ್ಲಿಯೂ ಕೂಡ ಯಾವುದೇ ವಿಷಯಗಳನ್ನು ಮುಚ್ಚುಮರೆ ಇಲ್ಲದೆ ಆ ಪ್ರತಿಯೊಂದು ಕಲೆಯ ಕುರಿತು ಸಮಗ್ರವಾದಂಥ ಮಾಹಿತಿಯನ್ನು ಒದಗಿಸಿರ್ತಕ್ಕಂಥ ಗುರು ಸರ್ ಅವರಿಗೆ ತಮ್ಮ ಪರವಾಗಿ ನಿರಂತರವಾಗಿ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಅವರಿಗೆ ಅರ್ಪಿಸ್ತಾ ಇದ್ದೀನಿ. Thank you sir.
ಮೊಳೆಯದಲೆಗಳ ಮೂಕ ಮರ್ಮರ ಇಂದು ಎಲ್ಲಿಯೂ ಹಾಯಿತೆ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು.